Hi all, welcome back to Pooja Ranganath vlog. So guys, ಎಲ್ಲರೂ ಹೇಗಿದ್ದೀರಾ? ಗೈಸ್, ಹುಡುಗರೆಲ್ಲ ತಿಂಡಿ ತಿಂದ್ಕೊಂಡು ಸ್ಕೂಲ್ಗೆ ಹೊರಟ್ರು. ತಾತನಿಗೂ ಹಾಕ್ಕೊಟ್ಟಿದ್ದು ತಿಂದ್ಬಿಟ್ಟು ಅಜ್ಜಿಗೂ ಹೊಲ್ದ ಹತ್ರ ಹೋಗಿದ್ರಲ್ಲ, ಅಜ್ಜಿಗೆ ತಗೊಂಡೋಗಿದ್ದಾರೆ. ಈಗ ನಾನು ಕುತ್ಕೊಂಡಿದ್ದೀನಿ ತಿನ್ನೋಕ್ಕೆ ಅಂತ. ನಮ್ಮ ಮನೇಲಿ ಇನ್ನೂ ಬಂದಿಲ್ಲ, ಅವ್ರು ಬಂದಮೇಲೆ ಬಿಸಿ ಹಾಕೋಣ ಅಂತಂದು ಹಂಗೆ ಇಟ್ಟಿದ್ದೀನಿ. ಚಪಾತಿ ಹೊಸ್ಬಿಟ್ಟು ಅವ್ರು ಬಂದಮೇಲೆ ಹಾಕ್ಕೊಡೋಣ ಅಂತ ಹಂಗೆ ಬಿಟ್ಟಿದ್ದೀನಿ. ಈಗ ನಾನು ತಿಂದ್ಕೊಂಡು ಚಪಾತಿ ನೋಡಿ ಎಷ್ಟು ಸ್ಮೂತಾಗಿ ಬಂದಿದ್ದಾವೆ ಅಂದರೆ ನೋಡಿ, ಸ್ಮೂತಾಗಿದ್ದಾವೆ ಚಪಾತಿ. ಹಾಗೆ ಸ್ವಲ್ಪ ಮೊಸರು, ಬೀಟ್ರೋಟ್ ಪಲ್ಯ. ನನಗೆ ಚಪಾತಿ ಮಾಡಿದಾಗ ಬೀಟ್ರೋಟ್ ಪಲ್ಯ ಜೊತೆ ಮೊಸರು ಇರಲೇಬೇಕು. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ನೀವು ಒಂದು ಸರಿ ಟ್ರೈ ಮಾಡಿ, ಚಪಾತಿ ಬೀಟ್ರೋಟ್ ಪಲ್ಯ ಜೊತೆ ಮೊಸರು ಒಂದು ಸರಿ ಟ್ರೈ ಮಾಡಿ, ಟೇಸ್ಟ್ ಹೇಗೆ ಬರುತ್ತೆ ಅಂತಂದು ಕಮೆಂಟ್ ಮಾಡಿ, ಆಯಿತಾ? ಹಾಗೆ ಗೈಸ್, ಇವತ್ತು ರೇಷ್ಮೆ ಗೂಡು ಬೇರೆ ಬಿಡಿಸ್ಬೇಕು. ಕೂಲರ್ ಬರ್ತಾರೆ, ರೇಷ್ಮೆ ಗೂಡು ಬಿಡಿಸ್ಬೇಕು. ಅವ್ರಿಗೆ ಅಡುಗೆ ಮಾಡ್ಕೊಬಿಟ್ಟು ತಗೊಂಡು ಹೋಗ್ಬೇಕು. ನಾನು ಹೋಗ್ತೀನಿ ಗೂಡು ಬಿಡ್ಸೋಕ್ಕೆ, ತೋರಿಸ್ತೀನಿ ನಿಮಗೂ.
ಇಷ್ಟೇ ಬದುಕಿದ್ರೆ ಹೇಳ್ಬೇಕು ಅವ್ರಿಗೆ.
ಹಾಂ, ಸೊ ಗೈಸ್ ನೋಡಿ, ಹೊಲ್ದ ಹತ್ರ ಬರ್ತಿದ್ದೀವಿ, ಗೂಡು ಬಿಡಿಸ್ತಾ ಇದ್ದಾರೆ. ನಾವು ಹೊಲ್ದ ಹತ್ರ ಬಂದ್ವಿ ಊಟ ತಗೊಂಡವ್ರಿಗೆ. ಸೊ ಗೈಸ್ ನೋಡಿ, ವಿಡಿಯೋ ಮಾಡೋದಕ್ಕೆ ರಿಂಗ್ ಲೈಟ್ ಕೂಡ ತಗೊಂಡು ಹೊಲ್ದ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿ ರಿಯಾಕ್ಷನ್ ನೋಡ್ರಿ, ಇದನ್ನು ನೋಡಿದ ಮೇಲೆ ಯಾವ ಥರ ಹೇಳುತ್ತೆ ಅನ್ನೋದನ್ನ ನೀವೇ ನೋಡಿ. ಹಾಗೆ ನೋಡಿ, ಇನ್ನೇನು ಹೊಲ್ದ ಹತ್ರ ಬಂದ್ವಿ, ಎಲ್ಲ ಶೆಡ್ ಹತ್ರ ಕೂಲರ್ ಬಂದಿದ್ರಲ್ಲ, ಗೂಡೆಲ್ಲ ಬಿಡಿಸ್ತಿದ್ದಾರೆ. ಏನಜ್ಜಿ, ತಾತಗೂ ಒಂದು ಕೆಲಸ ಕೊಟ್ಟಿದ್ಯೋ?
ಅದು ಅಲ್ಲಿ ವಿಡಿಯೋ ಮಾಡಿ ಒಂದು ಇದನ್ನ ಕಳ್ಸಕ್ಕೆ.
ಅಲ್ಗೆ ಹಾಕಿಕ್ತೀಯ, ಸೀಮೆ ಬರಲ್ವೇ? ಹಾಂ, ಅಲ್ಲಿ ಸೀಮೆ ಬರಲ್ವಾ? ಅಲ್ಲಿ ಇಕ್ಕಿರಿ, ಇಲ್ಲಿಗೆ ತಾಬಂದಿಕ್ತೀನಿ.
ಅಯ್ಯ ಮಕ್ಕಳು ಅವೆಲ್ಲ.
ಇವೆಲ್ಲ ಎಲ್ಲಿ ತಿಳಿತೈತವ ಅಜ್ಜಿ?
ನಮಗೆ ತಿಳಿಯೋದು ಬರಲ್ಲ, ನಮಗೆ ತಿಳಿಯಲ್ಲ. ಒಂದು ಬದುಕು ಮಾಡೋದು ಬರಲ್ಲ, ಒಂದು ರಾಗಿ ಮಾಡೋದು ಬರಲ್ಲ, ಅಕ್ಕಿ ಮಾಡೋದು ಬರಲ್ಲ. ನೋಡಿ ಇವಾಗ ನೋಡಿ, ಎಲ್ಲ ಮಾಡ್ಕೊಂತಾರೆ.
ಎಲ್ಲ ಮಾಡೋದೇ ನಾವು ಮತ್ತೆ ಇನ್ನೇನು.
ನೋಡಿ, ಹಂಗೆ ದೊಡ್ಡವ್ರಾಗಿ.
ಪೂಜಾ, ಇವನ್ನ ಕರಿಯಣ್ಣ ಸಪ್ರೇಟ್ ಹಾಕ್ಸು ಇದನ್ನ ಚಂದ್ರಿಕೆನ.
ಹಾಂ. ಹ್ಞೂ ಹ್ಞೂ
ಹಾ, ಸಪ್ರೇಟ್ ಹಾಕ್ಬೇಕು.
ನೋಡಿ, ಆ ತಾತ ಕುಕ್ಕೊಂಡು ಆ ತಾತಗೂ ನಾರು ಬಿಡ್ಸೋ ಕೆಲಸ ಕೊಟ್ಟೈತೆ.
ಯಾವಾಗ ಯಾರು ಹೇಳಿರತ್ತ ಪೂಕ ಹೋಗ ತಾಯಿ ಅಂತ ಹೇಳಿದ್ವಿ, ಬಿಟ್ಕೊಂತಿದ್ದೆ ಯಾಕಂತ ಹೇಳು.
ಮ್ಯಾಗ ಒಂದು ಯಾವ್ದೋ ಕಿತ್ತಾಕಿ ಇರುತ್ತೆ.
ನೋಡಿ, ಎಲ್ಲರ್ಕಿಂತ ಫಾಸ್ಟ್ ನಮ್ಮ ಅಜ್ಜಿದು ಕೆಲಸ.
ಅಷ್ಟು ಹೇಳ್ಕ ಬಾಬನ.
ಹಾ, ಹಂಗ ಉಬ್ಸಿರ ನಿನ್ ಡ್ಯೂಟಿಗೆ ಹೋಯ್ತು ಅಂತೀಯ.
ಬೋಮನ ಬೋಮನ ಹೇಳ್ಕೊಂಡ್ರೆ ಇಷ್ಟ ಮೇಲೆ.
ಊಟ ಹತ್ತಿಗೆ ಹಾಕಿಲ್ಲ, ಇದನ್ನ ಇಪ್ಪಕ್ಕಿಲ್ಲಿ.
ಇರೋದೆಲ್ಲ ತಂದಿರಮ್ಮ.
ಏನು? ಹ್ಞೂ, ವೀಳ್ಯದೆಲೆ ಇಲ್ಲಿ ಇರಲಿಲ್ಲ, ಅಲ್ಲಿ ತಂದೆ.
ಲಾಸ್ಟ್ ಬಿಡಿ ಅಂತ ಹೇಳ್ಬೇಕು.
ಹೊರ್ಗಡೆ ರವ ಫಸ್ಟು.
ಯಾವನ.
ಆ ಕಡೆ ಒಳಗಡೆ ಬೇರೆ.
ಹ್ಞೂ.
ಕರಿಯಣ್ಣವು ನೋಡಿ, ಇವು ನಮ್ಮ ಇವು.
ಹ್ಞೂ.
ಅವು ಕಲರ್ ಎಲ್ಲ ಚೇಂಜ್ ಆಗಿರೋವಲ್ಲ ಕರಿಯಣ್ಣವು.
ಹ್ಞೂ, ಎಷ್ಟು ಹಾಕಿದ್ದೀರಾ ಅವರವು?
ಒಂದು 50 ಹಾಕೈತೆ, ಒಂದು 55 60 ಹಾಕೈತೆ.
ಅವರವೇನಾ?
ಹಾಂ, 50 60 ಹಾಕೈತೆ ಅವ್ರ ಎಲ್ಲ ಅವ್ರದೇ.
ನಿಮ್ಮ ಅಜ್ಜನ್ ತಕಳಿ. ಅದಕ್ಕೆ ನಿಮ್ ತಾತನೇ.
ಆ ತಾತನ ಮಸ್ತಾಗಿ ತೆಗ್ದೈತೆ ಹೇಳು.
ತಾತ ಅಜ್ಜಿ ತಕೊಳಮ್ಮ.
ಹ್ಞೂ.
ಈಗ ತೆಗಿ ಕುಂತಿರತ್ತ ಬಂಗೆ ಕಟ್ತಾಳೆ.
ತೆಗ್ದೈತೆ ಹೇಳು.
ಮೊನ್ನೆ ಇದಕ್ಕೆ ರೇಷ್ಮೆ.
ಹಾಗೆ ನಮ್ಮ ಮನೆಯವರೆಲ್ಲ ಹೊರಗಡೆ ಹೋಗ್ಬೇಕಿತ್ತಂತೆ, ಕೆಲಸ ಇತ್ತು ಸ್ವಲ್ಪ, ಅದಕ್ಕೆ ನನ್ನನ್ನು ಕರ್ಕೊಬಂದರು. ಅದೇ ಗೂಡು ಚಂದ್ರಿಕೆ ಎಲ್ಲ ಖಾಲಿ ಆದಂಗೆ ಆದಂಗೆ ಅವರಿಗೆ ತಂದು ಕೊಡಬೇಕು. ಹಾಗೆ ಗೂಡೆಲ್ಲ ತುಂಬಿರುತ್ತಲ್ಲ, ಅದನ್ನೆಲ್ಲ ಒಯ್ದು ಬಿಟ್ಟು ಕೊಡಬೇಕು ಅಂತಂದು ಕರ್ಕೊಂಡು ಬಂದರು. ಸೊ ಅವ್ರ ಗೂಡೆಲ್ಲ ತುಂಬಿದ್ದಾದಮೇಲೆ ಒಬ್ಬೊಬ್ರದ್ದು ಒಯ್ಕೊಂಡು ಅದಾದಮೇಲೆ ಚಂದ್ರಿಕೆ ಎಲ್ಲ ತಂದು ಕೊಡಬೇಕು. ಅದಕ್ಕೋಸ್ಕರ ನನ್ನನ್ನು ಕರ್ಕೊಂಬಂದರು. ಸೊ ನಾನು ವೀಡಿಯೋ ಮಾಡೋಕ್ಕಾಗೋದಿಲ್ವಲ್ಲ, ಅದಕ್ಕೆ ರಿಂಗ್ ಲೈಟ್ ತಗೊಂಬಂದೆ. ಅದರಲ್ಲಿ ಹಾಕಿಟ್ಬಿಟ್ರೆ ವೀಡಿಯೋ ಆಗ್ತಿರುತ್ತೆ ಅಂತಂದು. ಕೆಲಸ ಮಾಡಬೇಕಾದ್ರೆ ಕೈಯಲ್ಲಿ ಹಿಡ್ಕೊಂಡು ಓಡಾಡೋಕ್ಕಾಗಲ್ವಲ್ಲ ಫೋನ್, ಅದಕ್ಕೋಸ್ಕರ ರಿಂಗ್ ಲೈಟ್ ಕೂಡ ತೊಗೊಂಬಂದಿದ್ದೆ. ಅಂದರೆ ಅಟ್ಟದಿಂದ ಎಲ್ಲ ಚಂದ್ರಿಕೆ ಕೆಳಗಡೆ ಇಳಿಸಿದ್ರು ಒಳಗಡೆಗೆ. ಅವನ್ನ ಒಂದೊಂದೇ ಹೊರ್ಗಡೆಗೆ ಎರಡು ಮೂರು ಜೋಡಿಸ್ಕೊಂಡು ಹೊರ್ಗಡೆ ತಂದಿಟ್ಕೊಂಡ್ಬಿಟ್ಟು ಆದಂಗೆ ಆದಂಗೆ ಅವ್ರು ಮುಂದಕ್ಕೆ ಇಡಬೇಕು. ಆವಾಗ ಅವರು ಬಿಡಿಸ್ಕೊಂತಾರೆ, ಮತ್ತು ಅವರು ಎದ್ದು ಓಡಾಡೋಕ್ಕಾಗೋದಿಲ್ವಲ್ಲ, ನಾವೇ ಎತ್ಕೊಡ್ಬೇಕು. ಅದಕ್ಕೋಸ್ಕರ ಅವ್ರಿಗೆಲ್ಲ ಚಂದ್ರಿಕೆ ಮುಂದಕ್ಕೆ ಇಡ್ತಾಯಿದ್ದೀನಿ. ಏನಂದರೆ ನಮ್ಮ ಮನೆಯವರು 10 ವರ್ಷದ ಹಿಂದೆಯೇ ರೇಷ್ಮೆ ಮೇಯಿಸ್ಬೇಕು ಅಂತ ಕನ್ಸು ಕಂಡು ಆ ಶೆಡ್ಡೆಲ್ಲ ಕಟ್ಟಿ ರೆಡಿ ಮಾಡಿದರು. ಸೊಪ್ಪು ಕೂಡ ಆ ಟೈಮಲ್ಲಿ ಬಂದಿತ್ತು. ಅದೇ ಟೈಮಲ್ಲಿ ಇನ್ನೇನು ರೇಷ್ಮೆ ಮೇಯಿಸ್ಬೇಕು, ರೆಡಿ ಮಾಡಬೇಕು ಶೆಡ್ಡೆಲ್ಲನ, ಅಂದರೆ ಪ್ಲಾಸ್ಟಿಂಗ್ ಇನ್ನೂ ಆಗಿರಲಿಲ್ಲ ಆವಾಗ. ಮಾಮೂಲಿ ಸಿಮೆಂಟ್ ಇಟ್ಕೆಯಲ್ಲಿ ಸುಮ್ಮನೆ ಕಟ್ಟಿದ್ರಷ್ಟೇ. ಇನ್ನೇನು ಪ್ಲಾಸ್ಟಿಂಗ್ ಎಲ್ಲ ಮಾಡಿಸಿ ರೆಡಿ ಮಾಡಬೇಕು, ರೇಷ್ಮೆ ಮೇಯಿಸ್ಬೇಕು ಸೊಪ್ಪಂತೂ ಅನ್ನೋ ಟೈಮಿಗೆ ಕರೆಕ್ಟಾಗಿ ಬೇಸಿಗೆಗಾಲದಲ್ಲಿ ನೀರು ಕಡಿಮೆ ಆಯಿತು. ಆವಾಗ ಒಂದು ಟೈಮ್ ಒಂಥರ ಬರಗಾಲನೇ ಬಂದಂಗಾಯಿತು. ಆವಾಗ ಬಿಟ್ಬಿಟ್ರು. ಆವಾಗ ಹಾಕಿರೋ ರೇಷ್ಮೆ ಎಲ್ಲ ಒಣಗಿಬಿಟ್ರು. ತೋಟ ಉಳಿಸ್ಕೊಂಡ್ರೆ ಸಾಕು ಅನ್ನೋ ಪರಿಸ್ಥಿತಿ ಬಂದಿತ್ತು ಆವಾಗ. ಅದಕ್ಕೋಸ್ಕರ ತೋಟಕ್ಕೆ ಸ್ವಲ್ಪ ಸ್ವಲ್ಪ ನೀರಿಕ್ಕೊಂಡು ತೋಟ ಉಳಿಸ್ಕೊಂಡು ಬಂದರು.
ಮನೇಲಿ ಎದ್ದ ಕರ್ಕೊಂಬಂದ ಎಷ್ಟು ಹೊಲದಿಲ್ಲ.
ನಿನ್ನ ಚಿಕ್ಕವೇ ಕುಕ್ಕ, ನಿನ್ ಕೆಳಗೆ ಕುಕ್ಕ, ನಾನು ಬಿಡ್ಸ್ಕೊಂತೀನಿ.
ಇಕ್ಕೆ ಒಂದ್ ಹತ್ತು ಅಜ್ಜಿಗ.
ಕೆಳಕೊಂದಿಗ್ ಕೊಡಕ ಅಜ್ಜಿಗೆ.
ಬಿಡಕ್ಕ.
ಇಟ್ಕೊಂಡು ಸೋಸ್ಕೊಂಡು ಬಿಡತ್ತ.
ಅದೇ ಅಪ್ಪಯ್ಯ.
ಎತ್ತರ ಆತು ಜಾಸ್ತಿ ಅವ್ನು.
ಹತ್ರ ನಾವು ಸುಮ್ಮನೆ ಸೇಸಿತ್ತಾಗ ಹಿಂಗೆ ಒಟ್ಟಿಸ್ಕೊಂಬದೆ.
ಕಾಣ್ಬಾರ್ದು ಬಿಡ್ತಾಯ ಅದು.
ಕಾಣ್ತದಲ್ವಾ ಯಾಕೆ? ಚೀಲದಾಗ ಒಯ್ದಿಕ್ಕ. ಅಜ್ಜಿ, ಇದು ಗಂಟು ಕೂಡಿ ಯಾವ್ದ್ರಪ್ಪ ಹಾಕ್ಬೇಕು?
ಅಮ್ಮಿ ಅಲ್ಲೊಂತಕ್ಕೆ ಅಲ್ಲ,
ಏ, ಒಂದು ಚೀಲ ಸುರಿಯ ಮೇಲೆ ತಗ ಚೀಲ ಹಾಸಿ.
ಒಂದ್ ಚೀಲ ಸೂರ್ಯ ಅಲ್ಲೆಲ್ಲ ಅಂತ.
ಚೀಲ ಹಾಸಿ ಒಯ್ದು ಬಿಡು.
ಹ್ಞೂ, ಆಗ ಅಲ್ಗ ಸುರಿ ಅಲ್ಲಿಗೆ ಒಂದು ಚೀಲ ಹಾಸಿ, ಇಲ್ಲ ಚೀಲ ಹಾಕು.
ಲಾಸ್ಟ್ನಾಗೆ ಇನ್ನ ಕಸ್ರ ಪಸ್ರ ಇರೋ ಸೋಸಾಕ್ತದೆ.
ಹಾಸಿ ಅದೊಂದು ಕಡೆಗೆ ಅದೊಂದು ಕಡೆಗೆ ಹಾಕು ಗಂಟು.
ಇನ್ನೂ ಹಾಕಿಲ್ವಾ ಅದು ಎಲ್ಲೂ ಯಾವಾಗೂ?
ಜಲ್ಲಿ ಗೂಡು ಗಂಟು ಗೂಡು.
ಇನ್ನೂ ಹಾಕಿಲ್ಲ. ಗಂಟು ಕೂಡ ಒಂದು ಕಡೆಗೆ, ಜಲ್ಲಿ ಕೂಡ ಒಂದು ಕಡೆಗೆ ಹಾಕು. ಇದು ದಪ್ಪಕೈತಲ್ಲ, ಅದೊಂದು ಕಡೆಗೆ ಹಾಕು.
ಗಂಟು ಗೂಡು ಒಯ್ದು.
ಇಲ್ಲಿ ಹೊರ ಚಿತ್ತು ಇಲ್ಲಿ ಹಾಕಿದ್ರೆ ಬಿಕ್ಕಿ ಬಿಕ್ಕಿ ಉದುರ್ತೈತೆ ಅಲ್ಲಿ. ಬಿಸಿಲಾಗ ಇಲ್ಲಿಗೆ ಹಾಕು.
ಅಲ್ಲಿ ಬಿಸಿಲು.
ಬರ್ತಾ ಇದ್ದಾಗಲ್ಲ ಗೋಡೆ ನೆರಳು.
ಹಾಗೆ ಆವಾಗಲೇ ನಿಲ್ಲಿಸಿ ಸ್ಟೋರಿ ಕಂಟಿನ್ಯೂ ಮಾಡ್ತೀನಿ. ಏನಂದರೆ ಅವಾಗಿನ್ನೂ ಅಡಿಕೆ ಸಸಿ ಇಕ್ಕಿದ್ವಲ್ಲ, ಎಲ್ಲ ಫಸ್ಲಿಗೆ ಬರ್ತಿದ್ವು ಅವಾಗಿನ್ನೂ. ಅವಾಗೇನಾದರೂ ನಾವು ಅಡಿಕೆ ಸಸಿ ಬಿಟ್ಟು ರೇಷ್ಮೆ ಹಿಡ್ದಿದ್ರೆ ಅಡಿಕೆ ಸಸಿ ಒಣಗಿಬಿಡ್ಬೇಕಾಗಿತ್ತು. ಸೊ ಅವಾಗ ಅದಕ್ಕೋಸ್ಕರ ರೇಷ್ಮೆ ಮೇಯ್ಸೋಕ್ಕಾಗಲಿಲ್ಲ. ಗೈಸ್ ಇಲ್ಲಿ ನೋಡಿ, ಈ ಕಡೆ ಚಂದ್ರಿಕೆ ಹಾಕೈತೆ, ಆ ಕಡೆ ಈ ಕಡೆ. ಅಲ್ಲಿ ಗೂಡು ಹಾಕೊಂಬತ್ತಾ ಇದ್ದೀನಿ. ಅಟ್ಟ ನೋಡಿ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಅಂದರೆ ಅಲ್ಲೊಂದಲ್ಲೊಂದು ವೇಸ್ಟೇಜ್ ಹುಳ ಇರ್ತಾವಲ್ಲ, ಅವು ಮಾತ್ರ ಇರ್ತಾವಷ್ಟೇ ಅಟ್ಟದಲ್ಲಿ. ನೋಡಿ ಸೈಡಲ್ಲಿ ಪೂರ್ತಿ ಚಂದ್ರಿಕೆ ಇದ್ದಾವೆ ನೋಡಿ, ಪೂರ್ತಿ ಏಕ ಚಂದ್ರಿಕೆನೇ ಇದ್ದಾವೆ. ಕರೆಂಟ್ ಬಂತು. ಅವಾಗೇನಾದರೂ ನಾವು ರೇಷ್ಮೆ ಮೇಯಿಸ್ಬೇಕು, ಶೆಡ್ಡಿಗೆ ಬಂಡವಾಳ ಹಾಕಿದ್ದೀವಿ ಅಂತಂದೇನಾದರೂ ತೋಟ ಬಿಟ್ಟು ರೇಷ್ಮೆ ಮೇಯ್ಸೋಕೆ ನಿಂತ್ಕೊಂಡಿದ್ದಿದ್ರೆ ಇವಾಗ ತೋಟ ಇರ್ತಿರ್ಲಿಲ್ಲ, ಬರೀ ರೇಷ್ಮೆ ಒಂದು ಇರೋದಷ್ಟೇ. ಸೊ ನೋಡಿ, ಅವಾಗ ತೋಟ ಉಳಿಸ್ಕೊಂಡಿದ್ದಕ್ಕೆ ಇವಾಗ ರೇಷ್ಮೆ ಇವಾಗ ಮೇಯ್ಸ್ಕೋಬೋದಲ್ವ, ತೋಟನೂ ಉಳ್ಕೊಂತು ರೇಷ್ಮೆನೂ ಉಳ್ಕೊಂತು ಅನ್ನೋ ರೀತಿ ಆಯಿತು. ಏನಂದರೆ ಎಳೆ ಮಕ್ಕಳನ್ನ ಸಾಕ್ದಂಗೆ ಸಾಕಿರ್ತಾರೆ, ತೋಟ ಫಸ್ಲಿಗೆ ಬರೋವರೆಗೂ, ಆಮೇಲೆ ಒಣಗಿಬಿಡ್ಬೇಕು ಅಂದರೆ ಒಂಥರ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ತೋಟ ಉಳಿಸ್ಕೊಂಡ್ರು. ಹಾಗೆ ನೋಡಿ ರೇಷ್ಮೆ ಗೂಡೆಲ್ಲ ಅಳ್ತಾ ಇದ್ದೀನಿ ಹೊರಗಡೆ, ಬಿಡಿಸ್ದಂಗೆ ಬಿಡಿಸ್ದಂಗೆ ನಾನು ತಂದು ಒಳಗಡೆ ಅಳ್ತಾ ಇದ್ದೀನಿ. ಇದು ನಮ್ಮ ಮನೆಯವ್ರ 10 ವರ್ಷದ ಕನಸು ನನಸಾಗಿತ್ತು, 7ನೇ ಸರಿ. ಇದು 2ನೇ ಸರಿ ಮಾರ್ಕೆಟಿಗೆ ತಗೊಂಡೋಗ್ತಿರೋದು ಗೂಡು. ಹಾಗೆ ಸಂಜೆ ಅಲ್ಲಿಂದ ಬಂದಮೇಲೆ ಗೆಣಸಿತ್ತು, ಇನ್ನು ಸ್ವಲ್ಪ ಸಂಕ್ರಾಂತಿ ಹಬ್ಬಕ್ಕೆ ತಂದಿರೋದು, ಅಷ್ಟು ಬೇಯಿಸಿರಲಿಲ್ಲ, ಇನ್ನು ಸ್ವಲ್ಪ ಇತ್ತಲ್ಲ ಅದನ್ನು ಬೇಯ್ಸೋಕೆ ಇಟ್ಟಿದ್ದೀನಿ. ಕಾಯಲ್ಲಿ ಮಾಡ್ಕೊಳಕ್ಕೆ ಅಂತಂದು ರೆಡಿ ಮಾಡ್ತಾಯಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಹುರಿದಿರೋಂಥ ಕಡಲೆ ಬೀಜ, ಕಾಯಿ, ಹಾಗೆ ಒಂದು ಸ್ವಲ್ಪ ಬೆಲ್ಲ, ಹಾಗೆ ಏಲಕ್ಕಿ ಪುಡಿ ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ಆವಾಗ ಕಾಯಲ್ಲಿಗೆ ರೆಡಿ ಆಗುತ್ತೆ. ಏನಂದರೆ ಯಾವುದೇ ಸ್ವೀಟ್ ಮಾಡಿದ್ರೂ ನಾನು ಬೆಲ್ಲನೇ ಯೂಸ್ ಮಾಡೋದು. ಬೆಲ್ಲ ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ಅದಕ್ಕೋಸ್ಕರ.
ಬೆಲ್ಲನೇ ಯೂಸ್ ಮಾಡ್ಕೊಳ್ತೀನಿ. ಮಕ್ಕಳಿಗೆ ಹಾಲಿಗೆಲ್ಲ ಅದನ್ನೇ ಹಾಕೋದು. ಸ್ವಲ್ಪ ಕಡಲೆ ಕೂಡ ಹಾಕ್ಕೊಂಡು ನೀರು ಓವರ್ ಹಾಕೋಬಾರ್ದು, ಸ್ವಲ್ಪ ಹಾಕ್ಕೊಂಡು ಅದು ನುಣ್ಣಗಾಗಿದ್ಮೇಲೆ ಬೇಕು ಅಂದರೆ ಕಾಯಿ ಹಾಲಿಗೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಒಂದು ಸೈಡಿಗೆ ಗೆಣಸು ಬೇಯಿಟ್ಟಿದ್ಮೇಲೆ ಬೆಂದಿರೋದು ರೆಡಿ ಆಗಿದೆ. ಹಾಗೆ ಒಂದು ಸ್ವಲ್ಪ ಮಾತ್ರ ಗೆಣಸು, ನಾನು ಜಾಸ್ತಿ ತಿನ್ನಲ್ಲ ಸ್ವೀಟು, ಸುಮ್ಮನೆ ಆಸೆ ಅಷ್ಟೇ. ಸೊ ಅದಕ್ಕೋಸ್ಕರ ಒಂದೇ ಒಂದು ಪೀಸ್ ತಗೊಂಡು ಕಾಯಲ್ಲಿ ಹಾಕ್ಕೊಂಡಿದ್ದೀನಿ, ಅದಕ್ಕೆ ತುಪ್ಪ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಒಂದು ಸರಿ ಟ್ರೈ ಮಾಡಿ ಆಯಿತಾ. ಇವತ್ತಿನ ವೀಡಿಯೋ ಇಷ್ಟೇ. ಇಷ್ಟ ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching. Bye.